ವೀಳ್ಯದೆಲೆ ತೋಟದಲ್ಲಿ ವೀಳ್ಯದೆಲೆ ಕುಯ್ಕೊಂಡು ಹಬ್ಬಕ್ಕೆ ಒಳ್ಳೆ ರೇಟ್ ಆಗುತ್ತೆ ಅಂದ್ಕೊಂಡು ಒಂದಣ್ಣ ಈ ಕಲ್ಲೂರು ಸಂತೆಗೆ ಮಾರಕ್ಕೆ ಹೋಗ್ತಾ ಇತ್ತು. ಈ ಅಜ್ಜಿ ಕಲ್ಲೂರು ಕ್ರಾಸಲ್ಲೇ ಬಾರಣ್ಣ ಇಲ್ಲಿ ನಾನೇ ತಗಂತೀನಿ ಅಂತ ಕರೆದು ಎಲೆ ನೋಡ್ತೈತೆ. ಬನ್ನಿ ನೋಡೋಣ ಎಷ್ಟಕ್ಕೆ ಕಾಣುತ್ತೆ ಏನು ಎತ್ತ ಅಂದ್ಬಿಟ್ಟು ತೋರಿಸ್ತೀನಿ.
ಕಮ್ಮಿ ಹಾಕಿದ್ದೀನಿ. ಹ್ಮ್.
ಎಷ್ಟೆಲ್ಲ ಇದ್ದಾವೆ ಏನು ಎಲ್ಲ ಗೊತ್ತಾಗುತ್ತೆ.
ಎಲ್ಲ ಒಂದೇ ಕಡೆ ಹೇಳೋಣ, ಎಷ್ಟ್ ಕೊಡೋಣ? ಎಲ್ಲ ಹೋಗಿ ಎಷ್ಟೈತನ?
ಈಗ 1.5, 13.5.
3, 13 21.
ಹಾ.
13 21.
ಹ್ಮ್.
21 ಕಟ್ಟೆ.
ಕೊಡು ಕಾಕ, ಕೊಡು, ನೋಡೈತಿ ಹಾಕಿ ಚೆನ್ನಾಗೈತೆ.
ಎಷ್ಟ್ ಕೊಡೋಣ? ಎಷ್ಟ್ ಕೊಡೋಣ? ಎಲೆ ರೇಟ್ ನೋಡಿದ್ವಿ ತಾನೇ.
ತಿನ್ಬೇಕು ನೋಡು, ಇದನ್ನ ಮಾಡಕ್ತೀನಿ.
ನೀನ್ ಮಗದು ಬೇಡ ಗಿಡಗದು ಬೇಡ, ಇರೋದೈತೆ.
ಇವತ್ತು ಹೇಳ್ತೀನಿ ಇದು.
ಅಯ್ಯ ಅಣ್ಣ, ಹೇಳ ಅಣ್ಣ ಸರಿ. ಅಯ್ಯ ಬಿಡಣ್ಣ, ಯಾಕೆ?
ಬಿಡು ಬಿಡು, ಇನ್ಯಾಕೆ ಎತ್ತಿ ಅತ್ತಗೆ ನೋಡೈತೆ ಅದನ್ನ ಹೇಳು, ನಿನ್ ವ್ಯಾಪಾರ ಹೇಳು.
ಅಯ್ಯ ಬಿಡೋ ಅಣ್ಣ.
ಈಗ 13 ಐತೆ.
ಯಾಕ್ ಕೊಡೋಣ ಹೇಳಣ್ಣ ಹೊಟ್ಟೆ.
ಕೊಡು, ದುಡ್ಡು 1,000 ಕೊಡು.
ಅಲ್ಲೇ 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 ಅಲ್ಲ ಎಲೆ ಹಾಕಿ ಕುಂತ್ಕೊಳ್ಳಿ. ಸಾವಿರ ಏ ಕೊಡೋದು ಹೇಳು ನೀನು, ಯಾಕೆ ಹೇಳ್ತೀಯ?
ಕೊಟ್ಟು ಕೊಡು ಹೋಗು.
ಏನು ಸಾವಿರನ?
ಬಾ.
ಸಾವಿರನ? ಏ ಕೊಡೋದು ಹೇಳಣ್ಣ, ಅದ್ಯಾಕೆ ಕಟ್ಟಿ? ಎಷ್ಟ್ ಕೊಡೋಣ ಹೇಳಣ್ಣ?
ಹೇಳುವ 1,000 ಕೊಡು ಒಂದು.
ಹೆಂಗ 50 ರೂಪಾಯಿ ನಂಗ?
ಓ.
ಹಾ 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 ಹಾ, ಯಾವ ಕರ್ನಾಟಕ ಮಾತವ್ರೆ?
ಮಾಡ್ತೀನಿ ಬಿಡು. ಅಯ್ಯೋ.
ಏ, ನಿನ್ನ ಕರ್ಗ್ಯಾವೆ ಏನ್ ಇಪ್ಪಟ್ಟಿ ಹೇಳ್ತೀಯ?
ಅಲ್ಲ ಕಣ, 21 ಕಟ್ಟೆ. ಅದೇ 21 ಕಟ್ಟಾವ ಅಂತ ಅಮ್ಮಣಕ್ಕ.
ನೋಡು.
ನಿನ್ನಂಗೆ ಕರ್ಗ್ಯಾವೆ.
1000 ಕೊಡ ನನ್ಗೆ.
ಬಿಳೆಲ್ಲ 13 ಕತ್ತಾವೆ.
ಹಾ.
ಲೆಕ್ಕ ಬೇಡ.
ಅದು 15 8.5 ಕರಲಿ.
ಎಲ್ಗೇನ್ ರೈಟ್ ಇಲ್ಲ ಹೇಳು.
ಅದೇ ಅಲ್ಲ ಕಟ್ಟ, 10 ರೂಪಾಯಿಂದಲೂ ಎಲೆ ಐತಿ, 8 ರೂಪಾಯಿ
ರೈತ ಐತೆ, ನಾನು ಮಕ್ಕಳು ಕೊಟ್ರು ನಾವು ಕೂದಿಲ್ಲ ಅಂತಂದಿ.
ಏಯ್ ಏ ತಾಯಿ,
ಎಲೆ ಐತಿ. ಕೊಡೋದು ಹೇಳು ತಗ.
ಬರಲ್ಲ.
ಕೇಳ್ಕೊ.
25ರಂಗ ಹಾಕಿರೋದು.
ಇಲ್ಲ.
ಹೋಗ್ತ ಹಾಕ್ತೀನಿ. ಅಮ್ಮಣಕ್ಕ 500 ರೂಪಾಯಿ ಕೊಟ್ಟಿದ್ದೀನಿ, ನೀನ್ ಎಷ್ಟು ಕೊಡೋಣ ಅಮ್ಮಣಕ್ಕ? 21 ಕಟ್ಟವಂತೆ. ಏನ್ 25 ರೂಪಾಯಿ ನಂಗೆ ಎಲ್ಲಿ ಬಿದ್ದದಿ? ನಾವಿನ್ ಹೆಂಗ್ ಮಾಡೋದು? ಏ ಹೋಗಮ್ಮ, 10 ರೂಪಾಯಿ ಅಂತ ಹೋಗ್ತಾರೆ ಇಲ್ಲಿ.
ಅಷ್ಟ್ ಎಟ್ಟೆಯ ಶಾಂತಿಯಲ್ಲಿ ತಂದು ಎಳ್ದವ್ರಿ.
ಇವತ್ತು ಸ್ವಲ್ಪ
ಹಾ, ಎಲ್ಲ ಡೌನ್ ಆಗೈತಿ.
ಬೆಳಗ್ಗೆ ಅಪ್ಪ.
ಬರಲ್ಲ.
ಇನ್ನೊಂದ್ 50 ಕೊಡ್ತಾಳೆ, ಇಸ್ಕೊತಗ.
ಇವತ್ತು ಆ ಮಣಕ ಅವ್ರು 300 ಕೇಳಾರ್ ಕಣೆ, ಅವರೆಲ್ಲ ಎಲೆ ವ್ಯಾಪಾರ ಮಾಡೋದು.
ಸಟ ಕೊಡತ್ತಾಗ 50 ಆತದ ಕಟ್ತೀಯ?
ಅಣ್ಣ, ಅದ್ ಯಾಕೆ ಕಟ್ಟಿ? ಅವ್ರು ಹೇಳ್ಯಾರ 50 ಕೊಟ್ಟು.
ಅಲ್ಲೇ ಹೋಗಿ ಉಣ್ಣು.
ಹೋಗ್ ಹೋಗು ಹೋಗ್ ಬಾ.
ಅಲ್ಲೇ ಹೋಗಿ ಉಣ್ಣೋಗ್, ಬಜಾರ್ದಾಗ ಉಂಡ್ ಬಾ ಒಪ್ಪರ.
ತಗ. ಹೋಗು.
ಬೇಡ, ಯಾಕೆ?
ಆ?
ಬಿಡು, ಕಡ್ತಾವನೆ.
ಹೋಗ್ ಹೋಗ್ ಹೋಗ್.
ವ್ಯಾಪಾರ ಮಾಡ್ಬಾರ್ದು.
ಅಕ್ಕೆ ಮಾರ್ಬೋಗ. ಬೇಡ ಬೇಡ ಬೇಡ, ಕೊಡೋಣ. ಬೇಡ ಬೇಡ, ಇಲ್ಲ ಅನ್ಬೇಡ. 550 ಕೊಟ್ಟಿದ್ದೀನಿ. ಏನ್ ಕಪ್ಪಾಗಿರೋ?
ಹೆಂಗೆ ಕೊಡ್ತೀಯ?
ಆ?
ನಾನೇ ಕೊಡ್ತೀನಿ.
ಅಣ್ಣ, 600 ರೂಪಾಯಿ ನಾನು ಕೊಟ್ಟತ್ತೇನಣ್ಣ? ಹೋಗು. ಹೋಗ್. ಹೋಗಲಿ, ಯಾಕಂದ್ರೆ ಊರಾಗ ಯಾರು ಕೊಡ್ತಾ ಇಲ್ವಲ್ಲ. ಅದಕ್ಕೆ ಮತ್ತೆ ಬೆಲೆ ತಗೋ, ಎಲ್ಲಿ? ಹೊರ್ಟೋಗೋಣ. ಯಾಕೆ ಏಯ್, ಹೊರ್ಟೋಗೋಣ. ಯಾಕೆ ಸುಮ್ಮನೆ? 30.
ಹಾ, 35.